ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ FIR ಏನೋ ದಾಖಲಾಗಿದೆ, ಆದ್ರೆ ಇದರ ತನಿಖೆ ಬಹಳ ಸವಾಲಾಗುತ್ತೆ. ಯಾಕಂದ್ರೆ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಬಹಳ ಹಳೆ ಕೇಸ್ ಆಗಿರುವಂತಹ ಕಾರಣ ಎಲ್ಲಾ ದಾಖಲೆಗಳನ್ನ ಸಂಗ್ರಹ ಮಾಡೋದು ಈಗ ದೊಡ್ಡ ಸವಾಲು. ಸಿಎಂ ಕೇಸ್ ತನಿಖೆ ಲೋಕಾಯುಕ್ತಕ್ಕೆ ಸವಾಲು. ಮುಡಾ ಕಚೇರಿಯಲ್ಲಿ ಒಂದಷ್ಟು ದಾಖಲೆಗಳೇ ನಾಪತ್ತೆ ಆರೋಪ ಇದೆ. ಮುಡಾ ಅಧಿಕಾರಿಗಳು ಸೇರಿ ಸಂಬಂಧಪಟ್ಟವರಿಗೆ ಪತ್ರವನ್ನು ಬರೆಯಲಾಗಿದೆ. ಆ ದಾಖಲೆಗಳು ಎಲ್ಲಿ ಅಂತ ಕೇಳಿ ಅವಶ್ಯಕತೆ ಬಿದ್ದರೆ ನೋಟಿಸ್ ನೀಡಲಿರುವಂತಹ ಲೋಕಾಯುಕ್ತ. ಕೆಸರೆ ಸರ್ವೆ ನಂಬರ್ 462ರ 3 ಎಕರೆ 16 ಗುಂಟೆ ಜಮೀನು ಖರೀದಿ, ಬದಲಿ ಭೂಮಿಯನ್ನು ಪಡೆದಂತಹ ಪ್ರಕರಣದ ದಾಖಲೆ ಸಂಗ್ರಹಕ್ಕೆ ಈಗ ಸಿದ್ಧತೆ ಆಗ್ತಾ ಇದೆ. ಜಮೀನಿನ ಮೂಲ ದಾಖಲೆ ಸಂಗ್ರಹಿಸಲಿದ್ದಾರೆ ಲೋಕಾಯುಕ್ತ. ಒಂದು ಡಾಕ್ಯುಮೆಂಟ್ ಏನಿರುತ್ತೆ, ಪತ್ರಗಳು, ಅದೆಲ್ಲವನ್ನು ಕೂಡ ಲೋಕಾಯುಕ್ತ ಈಗ ಪಡಿಬೇಕಾಗುತ್ತೆ. ಯಾಕಂದ್ರೆ ಎಲ್ಲಿತ್ತು ಕೆಸರಲ್ಲಿದ್ದಂಥ ಜಮೀನು, ಮತ್ತೆ ಅದಾದ ನಂತರ ವಿಜಯನಗರ ಭಾಗದಲ್ಲಿ ಕೊಟ್ಟಂತ ಜಮೀನು ಇರ್ಬೋದು, ಬದಲಿ ನಿವೇಶನ ಏನು ಕೊಡ್ಲಾಯ್ತು, ಇದೆಲ್ಲದರ ಬಗ್ಗೆ ಕೂಡ ಈ ಥರ ಕೊಡೋದಕ್ಕೆ ಆಸ್ಪದ ಇದೆಯಾ ಹೇಗೆ? ಯಾಕಂದ್ರೆ 1935ರಿಂದಲೂ ಕೂಡ ಇರುವಂತಹ ದಾಖಲೆಗಳ ಸಂಗ್ರಹ. 1992ರಲ್ಲಿ ಭೂಸ್ವಾಧೀನಕ್ಕೆ ಮುಡಾ ನೋಟಿಸನ್ನು ಕೊಟ್ಟಿತ್ತು. 1997ರಲ್ಲಿ ಜಮೀನು ಭೂಸ್ವಾಧೀನ ಪ್ರಕ್ರಿಯೆಯಿಂದಾಗಿ 2021ರವರೆಗೆ ಸಿದ್ದರಾಮಯ್ಯ ಪತ್ನಿಗೆ ಬದಲಿ ನಿವೇಶನ ಏನು ಅಲ್ಲಿವರೆಗೆ ಏನೇನು ಈ ಡಾಕ್ಯುಮೆಂಟ್ಗಳು ಮೂವ್ ಆಗಿದ್ದಾವೆ ಇದೆಲ್ಲದರ ಬಗ್ಗೆ ಕೂಡ ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಬೇಕಾಗುತ್ತೆ, ಟ್ಯಾಲಿ ಮಾಡಬೇಕಾಗುತ್ತೆ. ಕಾನೂನಿನ ಪ್ರಕಾರ ಅವಕಾಶ ಇದೆಯಾ, ಪ್ರಭಾವ ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವ್ರದ್ದಿದೆ ಅಂತ ಏನು ಆರೋಪ ಇದೆ, ಅದು ನಿಜಾನ ಅನ್ನೋದು. ಸೊ ಸಿಎಂ ಕೇಸ್ ತನಿಖೆ ಈಗ ಲೋಕಾಯುಕ್ತಕ್ಕೆ ದೊಡ್ಡ ಸವಾಲಾಗಿದೆ. ನಮ್ಮ ಮೈಸೂರಿನ ಪ್ರತಿನಿಧಿ ರಾಮ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ರಾಮ್, ಇದೀಗ ಈ ಕೇಸ್ ಇವತ್ತು ನಿನ್ನೆದಲ್ಲ, ಬಹಳಷ್ಟು ವರ್ಷಗಳ ಒಂದು ಫಾಲೋ ಅಪ್ ಬೇಕಾಗುತ್ತೆ. ಸೊ ಇದರಲ್ಲಿ ಈಗ ಬಹಳ ಮುಖ್ಯ ಅಂತಂದ್ರೆ ಡಾಕ್ಯುಮೆಂಟ್ಗಳು. ಈ ಡಾಕ್ಯುಮೆಂಟ್ಗಳ ವಿಚಾರವಾಗಿ ಏನ್ ಆರೋಪ ಇದೆ, ಎಷ್ಟು ಮಟ್ಟಿಗೆ ಸವಾಲು ಇದು ಅಂತ ಲೋಕಾಯುಕ್ತ ಪೊಲೀಸರಿಗೆ?
ಖಂಡಿತವಾಗಿಯೂ ವಿನಾಯಕ್, ಸಿಎಂ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗಿರುವುದು ಒಂದು ಅಂತ ಆದ್ರೆ ಈಗ ತನಿಖೆ ಲೋಕಾಯುಕ್ತ ಪೊಲೀಸರಿಗೆ ಸಾಕಷ್ಟು ಸವಾಲನ್ನ ತಂದೊಡ್ತದೆ. ಯಾಕಂದ್ರೆ ಇದು ಬೇರೆ ಅಪರಾಧ ಕೃತ್ಯಗಳೇ ಅಂತಲ್ಲ, ಇದಾಗಿರುವಂತದ್ದು ಜಮೀನಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರುವುದಾಗಿ ಇಲ್ಲಿ ದಾಖಲೆಗಳು ಸಾಕಷ್ಟು ಮಹತ್ವದ ಪಾತ್ರವನ್ನ ವಹಿಸ್ಕೊಳ್ತವೆ. ಅದರಲ್ಲೂ ಸಹ 1935ರಿಂದ ಈ ಒಂದು ಜಮೀನಿನ ವಿಚಾರವಾಗಿ ದಾಖಲೆಗಳು ಮುಡಾದಲ್ಲಿ ಲಭ್ಯವಿರಬೇಕಾಗ್ತದೆ. ಹೀಗಾಗಿ 1935ರಿಂದ ಏನು ಜಮೀನನ್ನ ಅವರು ಮೂಲ ಖರೀದಿದಾರರು ಖರೀದಿ ಮಾಡಿದ್ರು, ಅಲ್ಲಿಂದ 2021ರವರೆಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ಬದಲಿ ನಿವೇಶನಗಳನ್ನು ನೀಡಿದ್ರು. ಅಲ್ಲಿಯವರೆಗೂ ಸಹ ದಾಖಲೆಗಳನ್ನು ಸಂಗ್ರಹ ಮಾಡುವಂತಹ ಸವಾಲು ಲೋಕಾಯುಕ್ತ ಮುಂದೆ ಇದೆ. ಈಗಾಗಲೇ ಮುಡಾದ ಬಗ್ಗೆ ಸಾಕಷ್ಟು ಅನುಮಾನಗಳು ಮತ್ತೆ ಆರೋಪಗಳು ಕೇಳಿ ಬಂದಿದೆ. ಅದರಲ್ಲೂ ಪ್ರಮುಖವಾಗಿ ಮುಡಾದಲ್ಲಿರುವಂತಹ ಮೂಲ ದಾಖಲೆಗಳನ್ನೇ ಕದ್ದು ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. RTI ಕಾರ್ಯಕರ್ತ ಗಂಗರಾಜು ಈ ಬಗ್ಗೆ ಅಧಿಕೃತವಾದಂತಹ ದೂರನ್ನ ಮುಖ್ಯ ಕಾರ್ಯದರ್ಶಿಗಳು ಮತ್ತೆ ಮುಡಾದ ಕಮಿಷನರ್ಗೂ ಸಹ ನೀಡಿದ್ದಾರೆ. ಅಂದ್ರೆ ಅಲ್ಲಿರುವಂತಹ ಮೂಲ ದಾಖಲೆಗಳು ನಾಪತ್ತೆ ಆಗಿದೆ. RTI ಮುಖಾಂತರ ನಾನು ಅರ್ಜಿ ಸಲ್ಲಿಸಿದಾಗ ದಾಖಲೆಗಳನ್ನ ಕೊಟ್ಟಿಲ್ಲ ಅಂತೇಳಿ. ಇದರ ಜೊತೆಗೆ ವಿಪಕ್ಷಗಳು ಸಹ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ವು. ಏನು ಈ ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಕೇಳಿ ಬಂತು. ತಕ್ಷಣವೇ ನಗರಾಭಿವೃದ್ಧಿ ಸಚಿವರು ಮೈಸೂರಿಗೆ ಹೆಲಿಕಾಪ್ಟರ್ ಮುಖಾಂತರ ಬಂದಿದ್ರು, ಹೆಲಿಕಾಪ್ಟರ್ ಮುಖಾಂತರ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋ ಗಂಭೀರ ಆರೋಪ ಇತ್ತು. ಇದರ ನಡುವೆ ಈಗಾಗಲೇ ಏನು ಸರ್ಕಾರ ನ್ಯಾಯಮೂರ್ತಿ ದೇಸಾಯಿ ಅವರೊಂದು ಆಯೋಗವನ್ನ ರಚನೆ ಮಾಡಿ ತನಿಖೆಯನ್ನ ಆರಂಭಿಸಿತ್ತು. ಅವರು ಸಹ ಕೆಲವು ದಾಖಲೆಗಳನ್ನ ಅಂದ್ರೆ ಸರ್ಟಿಫೈಡ್ ಕಾಪಿಗಳನ್ನ ಇಲ್ಲಿಂದ ತೆಗೆದುಕೊಂಡು ಹೋಗಿರ್ತಾರೆ. ಹೀಗಾಗಿ ಇವೆಲ್ಲದರ ನಡುವೆ ಲೋಕಾಯುಕ್ತ ಪೊಲೀಸರು ದಾಖಲೆಗಳನ್ನ ಹೇಗೆ ಸಂಗ್ರಹಿಸ್ತಾರೆ ಅನ್ನೋ ಒಂದು ಸವಾಲು ಈಗ ಆಗಿದೆ. ಸೊ ಈಗ ಇವತ್ತು ಮತ್ತೆ ನಾಳೆ ಶನಿವಾರ ಭಾನುವಾರ ಇರೋದ್ರಿಂದ ಯಾವುದೇ ತನಿಖೆ ಆಗೋದಿಲ್ಲ. ಸೋಮವಾರದಿಂದ ಫೀಲ್ಡ್ಗಿಳಿರುವಂತಹ ಲೋಕಾಯುಕ್ತ ಪೊಲೀಸರಿಗೆ ಸವಾಲುಗಳ ಸರಮಾಲೆಯೇ ಎದುರಾಗೋದಂತೂ ಖಂಡಿತ. ಅವಿನಾಶ್.
ಧನ್ಯವಾದ ರಾಮ್.